ಸೊಸೆ Anamika ಪಂಚರ್ ಶಾಪ್ ಅಲ್ಲಿ ಚಿಂತೆಯಿಂದ ಕೂತ್ಕೊಂಡು ಪಂಚರ್ ಶಾಪ್ ತೆಗೆದು 2-3 ಗಂಟೆ ಕಳೀತು. ಇದುವರೆಗೂ ಒಂದು ಪಂಚರ್ ಕೂಡ ಹಾಕಿಲ್ಲ, ಕನಿಷ್ಠ ಗಾಳಿ ಕೂಡ ಹಾಕಿಲ್ಲ, 10 ರೂಪಾಯಿ ಸಂಪಾದಿಸಿದ್ದಿಲ್ಲ. ಏನೋ ಈ ಜೀವನ, ಏನೋ ಅರ್ಥವಾಗದ ಹಾಗಿದೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಶ್ವೇತಾ ಸ್ಕೂಟಿಯ ಮೇಲೆ ಬರುತ್ತಾಳೆ. ಏನಾಯ್ತು ಮೇಡಮ್, ಪಂಚರ್ ಹಾಕ್ಬೇಕಾ ಗಾಳಿ ಹಾಕ್ಬೇಕಾ? ಪಂಚರ್ ಆದ್ರೆ 50 ರೂಪಾಯಿ, ಗಾಳಿ ಹಾಕಿದ್ರೆ 10 ರೂಪಾಯಿ. ಹೇಳಿ, ಏನಾಯ್ತು ನಿಮ್ಮ ಸ್ಕೂಟಿಗೆ? ಗಾಳಿ ಹೋಗಿದೆಯೋ ಪಂಚರ್ ಆಗಿದೆಯೋ ಗೊತ್ತಿಲ್ಲ, ಏನಾಯ್ತೋ ನೀನೇ ಹೇಳು ಎಂದು ಹೇಳಿ ಸ್ಕೂಟಿ ಸ್ಟ್ಯಾಂಡ್ ಹಾಕುತ್ತಾಳೆ ಶ್ವೇತಾ. Anamika ಸ್ಕೂಟಿಯನ್ನು ನೋಡ್ತಾಳೆ. ಶ್ವೇತಾ ಹೋಗಿ ಕೂತ್ಕೊಂಡು ಸೆಲ್ಫೋನ್ ಅಲ್ಲಿ ಮಾತಾಡ್ತಾ ಇರ್ತಾಳೆ. ಇನ್ನೂ ಇಲ್ವೇ, ಸ್ಕೂಲ್ಗೆ ಹೊರಟಿದ್ದೆ, ಮಧ್ಯದಲ್ಲಿ ಏನಾಯ್ತೋ ಏನೋ ಗೊತ್ತಿಲ್ಲ, ಸ್ಕೂಟಿ ಪಂಚರ್ ಆಗಿ ಹೋಗಿದೆ, ಇಲ್ಲಿ ನೋಡು ಈಗಲೇ ಪಂಚರ್ ಹಾಕಿಸ್ತಾ ಇದ್ದೀನಿ ಎಂದು ಹೇಳುತ್ತಾ ಇರುವಾಗ ಟಿಫಿನ್ ಡಬ್ಬ ಹಿಡಿದುಕೊಂಡು ಶಾರದಾ ಬರುತ್ತಾಳೆ. ಕುರ್ಚಿಯಲ್ಲಿ ಕೂತ್ಕೊಂಡ ಶ್ವೇತನನ್ನ ಅದೊಂಥರ ನೋಡ್ತಾಳೆ. Anamika ಅತ್ತೆಯ ನೋಟವನ್ನು ಗಮನಿಸಿ ಸೆಲ್ಫೋನ್ ಅಲ್ಲಿ ಮಾತಾಡ್ತಾ ಇರುವ ಶ್ವೇತಳನ್ನು ನೋಡುತ್ತಾಳೆ. ಮೇಡಮ್, ಒಂದ್ಸಲ ಈ ಸ್ಕೂಟಿ ಹತ್ರಕ್ಕೆ ಬನ್ನಿ ಎಂದು ಕರೆಯುತ್ತಾಳೆ. ನಾನ್ ಬರಲ್ಲ, ಇಲ್ಲೇ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತೀನಿ, ನೀನು ಆ ಸ್ಕೂಟಿ ಕೆಲಸ ನೋಡು, ಬೇಗ ಮಾಡು, ನಾನು ಬೇಗ ಸ್ಕೂಲ್ಗೆ ಹೋಗ್ಬೇಕು ಎಂದು ಶ್ವೇತಾ ಹೇಳುತ್ತಾ ಇರುವಾಗ Anamika ತನ್ನ ಅತ್ತೆ ಶಾರದಳನ್ನು ನೋಡುತ್ತಾಳೆ. ಶಾರದಾ ಕೋಪದಿಂದ ಅನಾಮಿಕಳನ್ನೇ ನೋಡ್ತಾ ಇರ್ತಾಳೆ. ಭಯದಿಂದ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ರಾಕ್ಷಸ ಹಲ್ಲಿ ಹಾಗೆ ದೊಡ್ಡ ದೊಡ್ಡ ಕಣ್ಣು ಹಾಕೊಂಡು ಹೇಗೆ ನೋಡ್ತಾ ಇದ್ದಾಳೆ ನೋಡು. ಈಗ ಮೇಡಮ್ ಕುರ್ಚಿಯಿಂದ ಹೇಳ್ದೆ ಇದ್ರೆ ಮನೆ ಹತ್ರ ರಾತ್ರಿ 12ರವರೆಗೂ ನನಗೆ ತಲೆನೋವು ತರಿಸ್ತಾಳೆ. ಏನೋ ಒಂದು ಮಾಡಿ ಆ ಮೇಡಮ್ನ ಅಲ್ಲಿಂದ ಎಬ್ಬಿಸ್ಬೇಕು ಎಂದು ಅಂದುಕೊಳ್ಳುತ್ತಾ ಮೇಲಕ್ಕೆ ಮಾತ್ರ, ಮೇಡಮ್ ಒಂದ್ಸಲ ಇಲ್ಲಿಗೆ ಬಂದು ಸ್ಕೂಟಿನ ಸ್ಟಾರ್ಟ್ ಮಾಡಿ, ನಾನು ಮತ್ತೆ ಮಾಡ್ತೀನಿ ಇರೇ, ಸ್ಕೂಟಿ ರೆಡಿ ಆದ ಹಾಗಿದೆ ಎಂದು ಫೋನಲ್ಲಿ ಹೇಳಿ ಸ್ಕೂಟಿ ಹತ್ರ ಬರ್ತಾಳೆ ಶ್ವೇತಾ. ಅದನ್ನು ನೋಡಿ ಶಾರದಾ ಮೌನವಾಗಿ ಬಂದು ಕೂತ್ಕೋತಾಳೆ. ಶ್ವೇತಾ ದುಡ್ಡು ಕೊಟ್ಟು ರೆಡಿಯಾದ ಸ್ಕೂಟಿಯನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ದುಡ್ಡನ್ನು ತೆಗೆದುಕೊಂಡು Anamika ಶಾರದಳ ಹತ್ರಕ್ಕೆ ಬರ್ತಾಳೆ. ತನ್ನ ಕೈಯಲ್ಲಿರುವ ದುಡ್ಡನ್ನು ಶಾರದಳಿಗೆ ಕೊಡುತ್ತಾಳೆ. ಹೀಗೆ ಸಂಪಾದಿಸಿದ್ರೆ ನಿನಗೂ ನಿನ್ ಮಕ್ಕಳಿಗೂ ಅನ್ನ ಹೇಗೆ ಹಾಕ್ಬೇಕೆ? ಅವ್ರಿಗೆ ಸ್ಕೂಲ್ಗೆ ಹೇಗ್ ಕಳಿಸ್ಬೇಕು? ಅವ್ರಿಗೆ ಹೊಸ ಬಟ್ಟೆ ಹೇಗ್ ಕೊಡಿಸ್ಬೇಕು ಹೇಳು ಸೊಸೆ? ಹಾ, ನಿನ್ನ ಸಂಪಾದನೆ ಎಲ್ಲ ಏನ್ ಮಾಡುವಂತೀಯ? ಅತ್ತೆ, ಈ ದಿನ ಸ್ವಲ್ಪ ಕಷ್ಟವಾಗೇ ಇದೆ. ಇದುವರೆಗೂ ಯಾವ ಗಾಡಿಯೂ ಬಂದಿಲ್ಲ, ಬಂದಿದ್ದು ಇದೊಂದು ಸ್ಕೂಟಿ ಮಾತ್ರನೇ. ಕತ್ತಲಾಗೋದಕ್ಕೆ ಇನ್ನೂ ಟೈಮ್ ಕೂಡ ಇದೆ ಅಲ್ಲ ಅತ್ತೆ. ಸರಿ ಕಣೆ ಸೊಸೆ, ನಾನು ಹೋಗ್ತಾ ಇದ್ದೀನಿ, ತಗೋ ನಿನಗಾಗಿ ಅಂತ ಈ ಖಾರ ಅನ್ನ ತಗೊಂಬಂದಿದ್ದೀನಿ. ಈ ದಿನ ಕೂಡ ಖಾರ ಅನ್ನೇನ ಅತ್ತೆ? ನಿನ್ನ ಮಕ್ಕಳು ತರಕಾರಿ ಸೊಪ್ಪು ತಿನ್ಬೇಕು ಅಂದ್ರೆ ನೀನು ಈ ಖಾರನ ತಿನ್ಲೇಬೇಕು, ತಪ್ಪಲ್ಲ. ಇಲ್ಲ ನನಗೆ ತರಕಾರಿ ಬೇಕು ಅಂದ್ರೆ ನೀನು ಬಹಳ ಸಂಪಾದಿಸು. ಸರಿ ಅತ್ತೆ, ನನ್ ಬಗ್ಗೆ ಏನಕ್ಕೆ ಬಿಡಿ, ಮಕ್ಕಳಿಗೆ ಚೆನ್ನಾಗಿ ತರಕಾರಿ ಜೊತೆ ಅನ್ನ ಹಾಕ್ತಾ ಇದ್ದೀರಾ, ನನಗದ್ ಸಾಕು. ನೀನು ಬಹಳ ಸಂಪಾದಿಸಿದ್ರೆ ನಿನಗೆ ಒಳ್ಳೆ ಬದುಕು ಇರುತ್ತೆ, ಒಳ್ಳೆ ಅನ್ನ ಇರುತ್ತೆ.
ಇಲ್ಲ ಅಂದ್ರೆ ಎಂದು ಹೇಳಿ ಅಲ್ಲಿಂದ ಶಾರದಾ ಹೊರಟು ಹೋಗುತ್ತಾಳೆ. Anamika ಕೂತ್ಕೊಂಡು ಏನಾದ್ರೂ ಗಾಡಿ ಬಂದ್ರೆ ಚೆನ್ನಾಗಿರುತ್ತೇನೋ ಅಂತ ಆಸೆಯಿಂದ ನೋಡ್ತಾ ಇರ್ತಾಳೆ. ಶಾರದಾ ಮನೆಗೆ ಬರುತ್ತಾಳೆ. ಜಗಲಿ ಮೇಲೆ ಕುರ್ಚಿಯಲ್ಲಿ ಕೂತ್ಕೊಂಡ ಪ್ರಸಾದ್ ಶಾರದಾಳನ್ನು ನೋಡಿ, ಶಾರದಾ, ನೀನೇನ್ ಮಾಡ್ತಾ ಇದೀಯಾ? ನಿನಗೆ ಸ್ವಲ್ಪ ಆದ್ರೂ ಅರ್ಥವಾಗ್ತಾ ಇದೆಯಾ? ಅರ್ಥವಾಗ್ತಾ ಇದೆ. ನಾನು ಮಾಡ್ಬೇಕು ಅಂದಿದ್ದನ್ನೇ ನನಗ್ ಮಾಡೋದಕ್ ಬಿಡಿ. ನಿಮ್ಗೆ ಕಷ್ಟ ಅಂದ್ರೆ ಹೋಗಿ ನಿಮ್ಮ ಸೊಸೆಗೆ ನೀವು ಸಹಾಯ ಮಾಡ್ಕೊಳ್ಳಿ ಅಷ್ಟೇ ಹೊರತು ನನಗೆ ಅಡ್ಡ ಬರೋದಕ್ಕೆ ಮಾತ್ರ ಪ್ರಯತ್ನ ಮಾಡ್ಬಿಡಿ. ಅದು ನಮ್ಮಿಬ್ಬರಿಗೂ ಒಳ್ಳೇದಲ್ಲ. ಮಗ ನಮ್ಮ ಮೇಲಿಂದ ನಂಬಿಕೆಯಿಂದ ಸೊಸೆನ ಮಕ್ಕಳನ್ನ ನಮ್ಮ ಹತ್ರ ಇಟ್ಬಿಟ್ಟು ಕೆಲಸಕ್ಕಾಗಿ ಎಲ್ಗೋ ಹೋಗಿದ್ದಾನೆ, ದುಡ್ಡು ಕಳಿಸ್ತಾನೆ ಇದ್ದಾನೆ. ಆದ್ರೂ ನೀನು ಇಲ್ಲಿ ಸೊಸೆ ಕೈಲಿ ಪಂಚರ್ ಶಾಪ್ ಇಡ್ಸಿದ್ಯಾ, ದುಡ್ಡು ಸಂಪಾದಿಸ್ತಾ ಇದ್ಯಾ, ಮೇಲಾಗಿ ಊಟ ಕೂಡ ಸರಿಯಾಗಿ ಹಾಕ್ತಾ ಇಲ್ಲ. ಮಗ ಸಂಪಾದಿಸಿ ಕೊಡ್ತಾ ಇರೋ ದುಡ್ಡಿನಿಂದಲೇ ಅಲ್ವಾ ಮಕ್ಕಳಿಗೆ ಒಳ್ಳೆ ಬಟ್ಟೆ ಅನ್ನ ಹಾಕ್ತಾ ಇದ್ದೀನಿ, ಸ್ಕೂಲ್ ಕೂಡ ಕಳಿಸ್ತಾ ಇದ್ದೀನಲ್ಲ, ಅವ್ರ ಫೀಸ್ ಕೂಡ ಕಟ್ತಾ ಇದ್ದೀನಿ. ಇನ್ನು ನನ್ನ ಏನ್ ಮಾಡು ಅಂತೀರಾ? ಸರಿ, ಮತ್ತೆ ಸೊಸೆ ಮಾಡಿದ ಪಾಪ ಏನು ಶಾರದಾ? ಸೊಸೆನ ಯಾಕೆ ಅಂತ ಹಾಗೆ ಸಂಪಾದಿಸು ಅಂತ ಅಷ್ಟು ಕಷ್ಟ ಕೊಡ್ತಾ ಇದ್ಯಾ? ನಾನೇನ್ ಹೇಳಿದ್ರು ನಿಮ್ಗೇನು ಅರ್ಥವಾಗಲ್ಲ, ನಿಮ್ಗೆ ಅರ್ಥವಾಗುವ ಹಾಗೆ ನಾನು ಹೇಳಲ್ಲ ಎಂದು ಶಾರದಾ ಮನೆಯೊಳಗೆ ಹೋಗುತ್ತಾಳೆ. ಏನೋ ಒಂದು ದಿನ ನಿನ್ನ ಪಾಪ ತುಂಬುತ್ತೆ ಶಾರದಾ, ಸೊಸೆಗೆ ಇಷ್ಟೆಲ್ಲ ಕಷ್ಟ ಕೊಡ್ತಾ ಇದೆಯಲ್ಲ, ಕಡೆಗೆ ಆ ಸೊಸೆನೇ ನಿನಗೆ ದಿಕ್ಕಾಗ್ತಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪಂಚರ್ ಶಾಪ್ ಹತ್ರಕ್ಕೆ ಕೂತ್ಕೊಂಡ Anamika ಮಾಡೋದಕ್ಕೆ ಕೆಲಸವಿಲ್ಲದೆ ದುಃಖ ಪಡುತ್ತಾ ಇರ್ತಾಳೆ. ಸರಿಯಾಗಿ ಆಗಲೇ ಅವಳ ಸೆಲ್ ಫೋನ್ ಮೊಳಗುತ್ತೆ. ನಂಬರ್ ನೋಡಿ ಸಂತೋಷ ಪಡುತ್ತಾಳೆ. ಅವ್ರು ಫೋನ್ ಮಾಡ್ತಾ ಇದ್ದಾರೆ ಎಂದು ಅಂದುಕೊಳ್ಳುತ್ತಾ ಫೋನ್ ರಿಸೀವ್ ಮಾಡ್ಕೋತಾಳೆ. ಸಮುದ್ರದ ದಡದಲ್ಲಿ ನಿಂತುಕೊಂಡ ರಾಮೇಶು, Anamika ಹೇಗಿದ್ದೀಯಾ? ಮಕ್ಕಳು ಚೆನ್ನಾಗಿದ್ದಾರಾ? ನಾವಿಲ್ಲಿ ಎಲ್ರೂ ಚೆನ್ನಾಗಿದ್ದೀವಿ ರೀ, ನೀವು ಅಲ್ಲಿ ಹೇಗಿದ್ದೀರಾ? ನಿಮ್ಗೆ ಅಲ್ಲಿ ಕೆಲಸ ಹೇಗಿದೆ? ನಾನು ಚೆನ್ನಾಗಿದ್ದೀನಿ, ನಾನ್ ಮಾಡ್ತಾ ಇರುವ ಕೆಲಸ ಕೂಡ ತುಂಬಾ ಚೆನ್ನಾಗಿದೆ Anamika. ನನ್ ಬಗ್ಗೆ ನೀವ್ಯಾರು ದುಃಖ ಪಡಬೇಡಿ, ನಾನಿಲ್ಲಿ ಕ್ಷೇಮವಾಗಿದ್ದೀನಿ, ದುಡ್ಡು ಕಳಿಸ್ತಾ ಇದ್ದೀನಿ. ಅಮ್ಮ ನಿಂಗೆ ಹೇಳ್ತಾ ಇದ್ದಾಳಲ್ಲ? ಹೇಳ್ತಾ ಇದ್ದಾರೆ ರೀ. ಅತ್ತೆ ನನಗೆ ಹೇಳ್ತಾ ಇದ್ರೆ ಮತ್ತೆ ಯಾರಿಗೆ ಹೇಳ್ತಾರೆ ಹೇಳಿ? ಆದರೆ ಮಕ್ಕಳು ಮಾತ್ರ ದಿನಾ ನಿಮ್ಮನ್ನ ಕೇಳ್ತಾರೆ. ಸ್ಕೂಲ್ಗೆ ಮಿಕ್ಕ ಮಕ್ಕಳ ಅಪ್ಪಂದ್ರು ಬಂದ್ರು ಅವ್ರಿಗೆ ಬೇಕಾದನ್ನು ಕೊಡಿಸಿ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಮಕ್ಕಳು ದುಃಖ ಪಡ್ತಾ ಇದ್ದಾರೆ ರೀ. ನಾನೇ ಏನೋ ಸಮಾಧಾನ ಹೇಳಿ ಮಕ್ಕಳನ್ನ ಸುಮ್ಮನಿರಿಸ್ತಾ ಇದ್ದೀನಿ. ಆದ್ರೂ ಮಕ್ಕಳು ಅಪ್ಪ ಅಪ್ಪ ಅಂತ ಕನವರಿಸ್ತಾ ಹಾಗೆ ನಿದ್ರೆ ಹೋಗ್ತಾ ಇದ್ದಾರೆ. ನನಗ್ ಕೂಡ ನಿಮ್ ಹತ್ರ ಬರ್ಬೇಕು ಅನಿಸ್ತಾ ಇದೆ Anamika, ನಿಮ್ಮೆಲ್ಲರನ್ನು ನೋಡ್ಬೇಕು ಅನಿಸ್ತಾ ಇದೆ. ಆದ್ರೆ ಇಲ್ಲಿ ಬರಲಾರದ ಪರಿಸ್ಥಿತಿ. 2-3 ತಿಂಗಳಲ್ಲಿ ಇಲ್ಲಿ ವರ್ಕ್ ಎಲ್ಲ ಪೂರ್ತಿ ಮಾಡ್ಕೊಂಡು ಅಗ್ರಿಮೆಂಟ್ ಆಗುತ್ತೆ, ಆಮೇಲೆ ನಾನು ಬಂದ್ಬಿಡ್ತೀನಿ. ಆಗ ಎಲ್ಲಿಗೂ ಹೋಗದೆ ಅಲ್ಲೇ ಏನೋ ಒಂದು ಕೆಲಸ ನೋಡ್ಕೊಂಡು ನಿಮ್ಮನ್ನ ನೋಡ್ಕೊಂತಾ ಇರ್ತೀನಿ. ಹಾಗೆ ರೀ, ನೀವು ಇಲ್ಲಿಗೆ ಬಂದ ಮೇಲೆ ನಾವು ಅದೇ ಮಾಡೋಣ ಎಂದು Anamika ಮಾತನಾಡುತ್ತಾ ಇರುವಾಗ ಶ್ವೇತಾ ಮತ್ತೆ ತನ್ನ ಸ್ಕೂಟಿಯನ್ನು ತೆಗೆದುಕೊಂಡು ಕೋಪದಿಂದ ಬರುತ್ತಾಳೆ. Anamika ಫೋನಲ್ಲಿ ಮಾತಾಡ್ತಾ ಇರುವ ವಿಷಯ ಕೂಡ ಮರೆತು ಹೋಗಿ, ದುಡ್ಡು ಮಾತ್ರ ತುಂಬಾನೇ ತಗೊಂಡಿದ್ಯಾ, ಪಂಚರ್ ಮಾತ್ರ ಸರಿಯಾಗಿ ಹಾಕಿಲ್ಲ, ಸ್ವಲ್ಪ ದೂರ ಹೋಗ್ತೀನೋ ಇಲ್ವೋ, ಟೈರಲ್ಲಿ ಗಾಳಿ ಎಲ್ಲ ಹೋಯ್ತು, ಏನಮ್ಮ ಇದು, ಹೀಗೇನ ಪಂಚರ್ ಹಾಕೋದು?
ಎಂದು ಅರಚುತ್ತಾ ಇರುತ್ತಾಳೆ. ರಮೇಶ್ ಆ ಮಾತುಗಳು ಫೋನಲ್ಲಿ ಕೇಳುತ್ತಾನೆ. Anamika, Anamika, ನೀನು ಪಂಚರ್ ಶಾಪ್ ನಡೆಸ್ತಾ ಇದೀಯಾ? ಹಲೋ ಹಲೋ, ನಾನು ನಿಮ್ ಜೊತೆ ಮತ್ತೆ ಮಾತಾಡ್ತೀನಿ ರೀ ಎಂದು ಹೇಳಿ ಫೋನ್ ಇಡುತ್ತಾಳೆ Anamika. ಇಲ್ಲಿ ನೋಡು, ನೀನು ಪಂಚರ್ ಸರಿಯಾಗಿ ಹಾಕಿದೀಯಾ ಅಂತ ನಂಬ್ಕೊಂಡು ಲಾಂಗ್ ಪ್ರೋಗ್ರಾಮ್ ಇಟ್ಕೊಂಡ್ರೆ ಇನ್ನಷ್ಟೇ ಅಲ್ವಾ ವಿಷಯ. ಪಂಚರ್ ಕರೆಕ್ಟ್ ಆಗಿ ಮಾಡೋದು, ಗಾಳಿ ಸರಿಯಾಗಿ ಹಾಕೋದು ಬರ್ದೇ ಇದ್ದಾಗ ಪಂಚರ್ ಶಾಪ್ ಇಟ್ಕೊಳ್ಳೋದೇನಕ್ಕಮ್ಮ? ಸೈಕಲ್ಗೆ ಒಂದು ಹಲಗೆ ಕಟ್ಕೊಂಡು ಸ್ಟವ್ ಇಟ್ಕೊಂಡು omelette ಹಾಕೋ, ಅದಾದ್ರೆ ಸರಿಯಾಗಿ ಬೇಯ್ತೋ ಇಲ್ಲೋ ತಿಳಿಯುತ್ತೆ. ಆಗ ಯಾರಿಗೂ ಕಷ್ಟನೇ ಇರೋದಿಲ್ಲ. ಆವೇಶ ಪಡಬೇಡಿ ಮೇಡಮ್, ಏನೋ ಮಿಸ್ಟೇಕ್ ನಡೆದಿರುತ್ತೆ, ನಾನು ಈಗಲೇ ಚೆಕ್ ಮಾಡ್ತೀನಲ್ಲ, ನೀವ್ ಹಾಗೆ ಕೂತ್ಕೊಂಡು ಫೋನಲ್ಲಿ ಮಾತಾಡಿ ಮೇಡಮ್ ಎಂದು ಹೇಳುತ್ತಲೇ ಶ್ವೇತ ಬಂದು ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. 10 ನಿಮಿಷದ ನಂತರ Anamika ಬಂದು ಗಾಡಿ ರೆಡಿಯಾಗಿದೆ ಅಂತ ಹೇಳುತ್ತಾಳೆ. ಶ್ವೇತಾ ಸ್ಕೂಟಿ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಈ ಪಂಚರ್ ಶಾಪ್ ಅನ್ನ ನಂಬ್ಕೊಂಡ್ರೆ ಇನ್ನು ಲಾಭವಿಲ್ಲ, ದುಡ್ಡೇನೋ ಸರಿಯಾಗಿ ಬರ್ತಾ ಇಲ್ಲ. ಆ ಮೇಡಮ್ ಹೇಳಿದ ಹಾಗೆ ಒಂದು ಸೈಕಲ್ಗೆ ಉದ್ದನೆಯ ಹಲಗೆ ಏರ್ಪಾಟು ಮಾಡ್ಕೊಂಡು omelette ಮಾರ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದೊಂದು ಆಮ್ಲೆಟ್ಗೆ 10 ರೂಪಾಯಿ ಹಾಕಿ ಮಾರಿದ್ರು ಕೂಡ ತುಂಬಾ ದುಡ್ಡು ಬರುತ್ತೆ. omelette ಅಂದ್ರೆ ಇಷ್ಟಪಡದವರು ಯಾರು ಇರಲ್ವಲ್ಲ ಎಂದು ಅಂದುಕೊಂಡು ತನ್ನ ಶಾಪಲ್ಲಿರುವ ಹಳೆಯ ಸೈಕಲ್ ಅನ್ನು ಹೊರಗೆ ತೆಗೆದು ಚೆನ್ನಾಗಿ ಮಾಡುತ್ತಾಳೆ. ಒಂದು ದೊಡ್ಡನೆಯ ಹಲಗೆಯನ್ನು ಕೂಡ ಏರ್ಪಾಟು ಮಾಡ್ಕೋತಾಳೆ. ಈಗ ಅತ್ತೆ ಹತ್ರಕ್ಕೆ ಹೋಗಿ ದುಡ್ಡು ಸಾಲವಾಗಿ ಕೊಡಿ ಅಂತ ಕೇಳ್ಬೇಕು, omelette ವ್ಯಾಪಾರ ಶುರು ಮಾಡ್ಕೋಬೇಕು ಎಂದು ಪಂಚರ್ ಶಾಪ್ ಮುಚ್ಚಿ ಮರ ಹೊಡೆದ ಸೈಕಲ್ ಅನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಮನೆಯಲ್ಲಿ ಅತ್ತೆ ಶಾರದಾ ಒಬ್ಬಳೇ ಇರ್ತಾಳೆ. ಏನೇ ಸೊಸೆ, ಪಂಚರ್ ಶಾಪ್ ಬಂದ್ ಮಾಡ್ಬಿಟ್ಯಾ? ಆಗ್ಲೇ ಮನೆಗ್ ಬಂದಿದ್ಯಾ? ಅತ್ತೆ, ನಾನು ಇನ್ಮೇಲಿಂದ ಪಂಚರ್ ಶಾಪ್ ಅನ್ನ ನಡ್ಸಲ್ಲ. ಕತ್ತೆ ಕಾಯ್ತೀಯಾ? ಇಲ್ಲ ಅತ್ತೆ, ಸೈಕಲ್ ಮೇಲೆ egg omelete ವ್ಯಾಪಾರ ಮಾಡ್ತೀನಿ. ಸೈಕಲ್ ಮೇಲೆ omelette ವ್ಯಾಪಾರ ಮಾಡ್ತೀಯಾ? ಹೇಗೆ ಮಾಡ್ತೀಯೇ ಎಂದು ಶಾರದಾ ಕೇಳುತ್ತಲೇ Anamika ವಿವರವಾಗಿ ಹೇಳುತ್ತಾಳೆ. ಖರ್ಚು ಮಾಡುವುದು ಎಷ್ಟು ಅಂತ ಹೇಳುತ್ತಾಳೆ, ಲಾಭದ ಬಗ್ಗೆ ಕೂಡ ಹೇಳುತ್ತಾಳೆ. ಅಷ್ಟೇ, ಶಾರದಾಳ ಮುಖ ಬೆಳಗಿ ಹೋಗುತ್ತದೆ. ಕೊಡ್ತೀನಿ ಸೊಸೆ, ಎಷ್ಟು ದುಡ್ಡು ಬೇಕು ಅಂದ್ರೆ ಅಷ್ಟು ಕೊಡ್ತೀನಿ. ಎಲ್ಲ ತಗೊಂಡ್ ಬಂದು ನೀನು ಮಾಡ್ಬೇಕು ಅಂದ್ಕೊಂಡ ಸೈಕಲ್ ಮೇಲೆ ಆ ಕೋಳಿ ಮೊಟ್ಟೆ omelette ವ್ಯಾಪಾರ ಮಾಡ್ಕೋ ಎಂದು ದುಡ್ಡು ಕೊಡುತ್ತಾಳೆ. Anamika ದಿನಿಂದ ಎಲ್ಲ ಕೊಂಡುಕೊಂಡು ತಕ್ಕ ವಿಧದಿಂದ ಏರ್ಪಾಟು ಮಾಡಿಕೊಂಡು ಮೊದಲ ದಿನ ಸೈಕಲ್ಗೆ ತೆಂಗಿನಕಾಯಿ ಒಡೆದು Anamika ಸಂತೋಷದಿಂದ ಮನೆಯಿಂದ ಹೊರಟು ಮಾರ್ಕೆಟ್ ಸೆಂಟರ್ ಹತ್ರಕ್ಕೆ ಹೋಗ್ತಾಳೆ. ಅಲ್ಲಿ ಒಂದು ಕಡೆ ಸೈಕಲ್ ಇಟ್ಟು ಘಮಘಮ ಅನ್ನುವ omelette ಹಾಕ್ತಾ ಇರ್ತಾಳೆ. ಬನ್ನಿ ಸ್ವಾಮಿ ಬನ್ನಿ, ಸೈಕಲ್ omelette ತಿಂದ್ರಿ ಅಂದ್ರೆ ಸ್ವರ್ಗದಲ್ಲೇ ಇದ್ದ ಹಾಗೆ ಇರುತ್ತೆ, ಕೇವಲ 10 ರೂಪಾಯಿ ಮಾತ್ರನೇ, ಬನ್ನಿ ಸ್ವಾಮಿ ಬನ್ನಿ ಎಂದು ಅರಚುತ್ತಾ ಇರುತ್ತಾಳೆ. omelette ವಾಸನೆಗೆ ಬಹಳ ಜನದಿಂದ ಕೇಳಿದವರಿಗೆ omelette ಹಾಕಿ ಕೊಡ್ತಾ ಇರ್ತಾಳೆ, ದುಡ್ಡು ತೆಕ್ಕೋತಾ ಇರ್ತಾಳೆ. ಹಾಗೆ Anamika ಸಾಯಂಕಾಲದವರೆಗೂ ಬಹಳ ದುಡ್ಡು ಸಂಪಾದಿಸಿ ಆ ದುಡ್ಡನ್ನು ತೆಗೆದುಕೊಂಡು ಮನೆಗೆ ಬರ್ತಾಳೆ.
ಅತ್ತೆ ಶಾರದಳಿಗೆ ಕೊಡುತ್ತಾಳೆ. ಶಾರದಾ ದುಡ್ಡನ್ನು ನೋಡಿ ಸಂತೋಷ ಪಡ್ತಾ ಇರ್ತಾಳೆ. ಖಾರ ಅನ್ನವಲ್ಲದೆ ಆ ದಿನ ಚಿಕನ್ನಿಂದ ತಯಾರಿಸಿದ ಅನ್ನ ಹಾಕುತ್ತಾಳೆ. ಅದನ್ನು ನೋಡಿ Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಶಾರದಾ ಅದನ್ನೇನು ಹಚ್ಚಿಕೊಳ್ಳದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಕ್ಕಳು ಹರೀಶ್ ಭವ್ಯರು ಮಾತ್ರ ತಮ್ಮ ತಾಯಿ ಹತ್ರಕ್ಕೆ ಬಂದು ಹೀಗಂತಾರೆ, ತಿನ್ನಮ್ಮ, ಈ ಒಂದು ಹೊತ್ತಾದ್ರೂ ಚಿಕನ್ ಇಂದ ತಿನ್ನು, ಹೇಗೋ ಅಜ್ಜಿನೇ ಕೊಟ್ಟಿದ್ದಾಳಲ್ವಾ, ತಿನ್ನಮ್ಮ, ನಾನು ಅಣ್ಣಯ್ಯ ನಿನ್ ಹತ್ರನೇ ಇರ್ತೀವಿ, ತಿನ್ನಮ್ಮ, ಹಾಗೆ ನೀನು ತಿನ್ನುತ್ತಾ ನಮ್ಮಿಬ್ಬರಿಗೆ ಕೂಡ ತಿನ್ನಿಸು ಎಂದು ಮಕ್ಕಳು ಕೇಳುತ್ತಲೇ ಅನಾಮಿಕಳ ತಾಯಿ ಹೃದಯ ಎಷ್ಟೋ ಸಂತೋಷ ಪಡುತ್ತದೆ. ಮಕ್ಕಳಿಗೆ ತಿನ್ನಿಸುತ್ತಾ ತಾನು ತಿಂತಾ ಇರ್ತಾಳೆ. ಇನ್ನು ಆ ದಿನದಿಂದ Anamika ಶುರು ಮಾಡಿದ ಆ ಸೈಕಲ್ omelette ವ್ಯಾಪಾರ ತುಂಬಾ ಚೆನ್ನಾಗಿ ಸಾಗುತ್ತೆ. ಅತ್ತೆಯ ಸಹಾಯದಿಂದ ಬಡ ಸೊಸೆ Anamika ಸ್ಪೈಸಿ ಚಿಕನ್ ಬಿರಿಯಾನಿ ಮಾಡಿ ಮಾರಲಿಕ್ಕೆ ಶುರು ಮಾಡ್ತಾಳೆ. ಅನಾಮಿಕಳ ಅದೃಷ್ಟ ಚೆನ್ನಾಗಿದ್ದರಿಂದ ಅವಳು ಶುರು ಮಾಡಿದ ಸ್ಪೈಸಿ ಚಿಕನ್ ಬಿರಿಯಾನಿ ವ್ಯಾಪಾರ ದುಡ್ಡಿನ ಜೊತೆ ಒಳ್ಳೆ ಹೆಸರು ಕೂಡ ಸಂಪಾದಿಸಿಕೊಡುತ್ತೆ. ಅತ್ತೆ ಮಾವಂದಿರ ಜೊತೆ, ಗಂಡ ಮಕ್ಕಳ ಜೊತೆ ಮಣ್ಣಿನ ಮನೆಯಲ್ಲಿ ಯಾವ ತೊಂದರೆಯೂ ಇಲ್ಲದೆ ಅನಾಮಿಕಳ ಜೀವನ ಸಂತೋಷವಾಗಿ ಸಾಗುತ್ತಾ ಇರುವಾಗ ಅಸೂಯೆ ಪಡುವ ವಾಸಂತಿಯ ರೂಪದಲ್ಲಿ ಸಮಸ್ಯೆ ಬರುತ್ತದೆ ಎಂದು ತಿಳಿಯದ Anamika ಒಂದು ದಿನ ವಾಸಂತಿಯ ಜೊತೆ ಹೀಗೆ ಮಾತನಾಡುತ್ತಾ ಇರುತ್ತಾಳೆ. ಏನೇ Anamika, ಈಗ ನಿನ್ನ ಜೀವನ ಚೆನ್ನಾಗಿರೋ ಹಾಗಿದೆ. ಹೌದೇ ವಾಸಂತಿ, ಆ ದೇವರು ನನ್ನ ಕಷ್ಟನ ಅರ್ಥ ಮಾಡ್ಕೊಂಡು ಕರುಣಿಸಿದ್ದಾನೆ. ನನ್ ಜೊತೆ ಘಮ್ ಅಂತ ಸ್ಪೈಸಿ ಬಿರಿಯಾನಿ ವ್ಯಾಪಾರನ ಮಾಡಿಸಿದ್ದಾನೆ. ಅದು ಈಗ ಚೆನ್ನಾಗಿ ಸಾಗ್ತಾ ಇದೆ, ನಾಲ್ಕು ದುಡ್ಡು ಸಂಪಾದಿಸಿ ಕೊಡ್ತಾ ಇದೆ, ಅದ್ರ ಜೊತೆಗೆ ಕುಟುಂಬನ ಪೋಷಿಸ್ತಾ ಇದ್ದೀನಿ. ಈಗ ನಾನು ನಿನ್ ಹತ್ರಕ್ಕೆ ಏನಕ್ಕೆ ಬಂದಿದ್ದೀನಿ ಗೊತ್ತಾ? ನನ್ನ ನೋಡ್ಕೊಂಡು ಹೋಗೋದಕ್ಕೆ ಬಂದಿದ್ಯಾ ಇಲ್ವಾ ಯಾವ್ದಾದ್ರು ಕೆಲ್ಸದ ಮೇಲೆ ಹೋಗ್ತಾ ನನ್ನನ್ ಮಾತಾಡಿಸ್ಬೇಕು ಅಂತ ಬಂದೆ ಅಷ್ಟೇನಾ ಎಂದು Anamika ಅನ್ನುತ್ತಾ ಇರುವಾಗ ಅತ್ತೆ ಶಾರದಾ ಅಲ್ಲಿಗೆ ಬರುತ್ತಾಳೆ. ಕಿಚ್ಚಿಡೋದಕ್ ಬಂದಿದ್ದಾಳೆ ಸೊಸೆ. ಅತ್ತೆ, ಇವಳು ವಾಸಂತಿ, ಕಿಚ್ಚಿಡೋದಕ್ಕೆ ಇವಳು ಕತ್ತೆ ಅಲ್ಲ. ಅಸೂಯೆ ಈರ್ಷೆ ಅನ್ನೋದು ಇವಳತ್ರ ಇಲ್ಲ, ಅದು ಕಾಣಿಸೋದಿಲ್ಲ. ಹೌದು ಕಣೆ ಸೊಸೆ, ಒಳ್ಳೆತನದ ಮುಸುಕು ಹಾಕೊಂಡ್ರೆ ಹೇಗೆ ಕಾಣಿಸುತ್ತೆ ಹೇಳು? ವಾಸಂತಿ, ನಮ್ಮ ಅತ್ತೆ ಮಾತನ್ನೇನು ಹಚ್ಕೋಬೇಡ, ಏನೋ ಸ್ವಲ್ಪ ವಯಸ್ಸಾದಳಲ್ಲ, ಅವ್ರಿಗಿರೋ ಅನುಭವದಿಂದ ಹಾಗಂತಾರೆ ಅಷ್ಟೇ ಹೊರತು ನಮ್ಮ ಅತ್ತೆ ಮನಸ್ಸು ಬಂಗಾರ. ಅಯ್ಯೋ Anamika, ಶಾರದಾ ಚಿಕ್ಕಿ ಮನಸ್ಸೇನೋ ನಂಗೊತ್ತಿಲ್ವಾ? ನಿನಗಿಂತ ಮೊದಲು ಈ ಊರಿಗೆ ಸೊಸೆಯಾಗಿ ಬಂದವಳು ನಾನು. ನಿನಗಿಂತ ಮೊದಲು ಬಸ್ ಸ್ಟ್ಯಾಂಡ್ ಹತ್ರ ಹೋಟೆಲ್ ಇಟ್ಟು ವ್ಯಾಪಾರ ಮಾಡ್ತಾ ಇದ್ದವಳಲ್ವಾ? ಈ ಊರಿಗೆ ನೀನು ಯಾವಾಗಾದ್ರೂ ಬಂದಿದ್ದು ನಮ್ಗೇನಕ್ಕೆ? ನೀ ಯಾವ ಹೋಟೆಲ್ ಇಟ್ಕೊಂಡ್ರೆ ನಮ್ಗೇನಕ್ಕೆ ವಾಸಂತಿ? ಮೊದಲು ನನ್ ಮನೆಗೆ ಏನಕ್ ಬಂದಿದ್ದಿ ಹೇಳು. ನಾವಂದ್ರೆ ನಿಂಗೆ ಇಷ್ಟವಿಲ್ಲಲ್ಲ ಅಂತವಳು ನೀನೇ ಈ ದಿನ ನಮ್ಮನೆಗೆ ಬಂದಿದೀಯ ಅಂದ್ರೆ ಖಚಿತವಾಗಿ ಅದು ಕಿಚ್ಚಿಡೋದಕ್ಕೆ ಇರ್ಬೇಕು. ನನ್ಗೆ ಅರ್ಥವಾಗ್ತಾ ಇದೆ. ನೋಡು ಶಾರದಾ ಚಿಕ್ಕಿ, ನೀವು ದೊಡ್ಡವರು, ನೀವೇನಂದ್ರು ನನ್ಗೆ ಕೋಪ ಬರಲ್ಲ. ಯಾಕಂದ್ರೆ ನಾನು ಕಿಚ್ಚಿಡೋದಕ್ ಬಂದಿಲ್ಲ, ಚಿಟಿಕಕ್ಕಾಗಿ ಬಂದಿದ್ದೆ. ಆ ಚುಟುಕ ಏನು ಅಂತ ಹೇಳಿದ್ರೆ ನಾನು ಇಲ್ಲಿಂದ ಹೊರಟು ಹೋಗ್ತೀನಿ, ನನ್ ಹೋಟೆಲ್ನ ಕಾಪಾಡ್ಕೋತೀನಿ. ಚುಟ್ಕನಾ? ಅಂತದ್ದೇನು ಇಲ್ಲ ವಾಸಂತಿ, ಮೊದಲು ನೀನು ಹೊರಗೆ ಹೊರಡು. ಸೊಸೆ ನೀನು ಬಂದ್ಬಿಡು, ಚಿಕನ್ ಕಟ್ ಮಾಡ್ಬೇಕು, ರೈಸ್ ಮಾಡ್ಕೋಬೇಕು, ಬಹಳ ಕೆಲ್ಸವಿದೆ ನಮಗೆ. ಸರಿ ಅತ್ತೆ.
ನಿಜ ಹೇಳೆ ವಾಸಂತಿ, ನೀನು ಚುಟ್ಕಕ್ಕಾಗಿ ಬಂದಿದ್ಯಾ? ಹೌದು Anamika, ನನ್ ಹೋಟೆಲ್ ವ್ಯಾಪಾರ ಮುಚ್ಚೋಗೋದಕ್ಕೆ ಬಂದಿದೆ. ಎಲ್ರೂ ನಿನ್ ಹತ್ರನೇ ಬರ್ತಾ ಇದಾರೆ. ನೀನು ಕೊಡುವ ಸ್ಪೈಸಿ ಬಿರಿಯಾನಿನೇ ತಿಂತಾರೆ. ನೀನು ಹೇಳ್ದಷ್ಟು ದುಡ್ಡು ಕೊಟ್ಟು ಹೋಗ್ತಾ ಇದ್ದಾರೆ. ನಿಜಕ್ಕೂ ಅದು ಹೇಗೆ, ಆ ಚುಟುಕ ಏನು ಅಂತ ತಿಳ್ಕೋಬೇಕು ಅಂತ ನಾನ್ ಬಂದೆ Anamika ಎಂದು ವಾಸಂತಿ ಹೇಳುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಕೋಪದಿಂದ ಹೀಗಂತಾಳೆ, ನಾನ್ ಹೇಳಿದ್ನಲ್ಲ ಸೊಸೆ, ಹಾವಿಗೆ ಕೋರೆನಲ್ಲಿ ವಿಷವಿರುತ್ತೆ, ಈ ವಸಂತಿಗೆ ಮೈಯೆಲ್ಲ ವಿಷನೇ ಸೊಸೆ. ನಾನ್ ಹೇಳಿಲ್ವಾ ಕಿಚ್ಚಿಡೋದಕ್ಕೆ ಬಂದಿದ್ದಾಳೆ ಅಂತ? ಈಗ ಚುಟುಕ ಅಂತಾಳೆ, ಅದ್ರಿಂದನೇ ಕಿಚ್ಚಿಡ್ತಾಳೆ. ಚುಟುಕ ಇಲ್ದೇ ಇದ್ರೆ ಏನ್ ಮಾಯ ಮಾಡ್ತಾ ಇದೆಯೋ ಅದಾದ್ರೂ ಹೇಳೆ. ನೋಡಿ ವಾಸಂತಿ, ನಾನು ಯಾವ ವಿಧವಾದ ಮಾಯ ಮಾಡ್ತಾ ಇಲ್ಲ, ಮಾತು ಹೇಳ್ತಾ ಇಲ್ಲ. ಏನೋ ಆ ದೇವ್ರು ನನ್ಗೆ ಕೊಟ್ಟ ಗಮ್ ಅಂತ ಅಡ್ಗೆ ಮಾಡುವ ಶಕ್ತಿನ ನಂಬ್ಕೊಂಡಿದ್ದೀನಿ. ಸ್ಪೈಸಿ ಚಿಕನ್ ಬಿರಿಯಾನಿನ ಮಾಡ್ತಾ ಇದ್ದೀನಿ, ಈಗ ಸಕ್ಸಸ್ ಆಗ್ತಾ ಇದ್ದೀನಿ. ನಿನ್ನ ಮಾತನ್ನು ನಾನ್ ನಂಬಲ್ಲ Anamika, ನೀನೇನೋ ಮುಚ್ಚಿಡ್ತಾ ಇದೀಯಾ. ನಾನಿಟ್ಟ ದೊಡ್ಡ ಹೋಟೆಲ್ನ ಬೇಡ ಅಂತ ಜನ ನಿನ್ ಹತ್ರನೇ ಬಂದು ನೀನು ಮಾಡುವ ಸ್ಪೈಸಿ ಚಿಕನ್ ಬಿರಿಯಾನಿ ತಿಂತಾ ಇದ್ದಾರೆ ಅಂದ್ರೆ ಏನೇ ಅದು ಅರ್ಥ? ನಿನ್ನ ಹೋಟೆಲ್ ಅಲ್ಲಿ ಕೆಟ್ಟದಾಗಿರುತ್ತೆ ಊಟ ಅಂತ ಅರ್ಥ. ಇನ್ ಹೋಗಮ್ಮ, ರಹಸ್ಯವೇನು ಅಂತ ತಿಳಿದೆ ನಾನು ಇಲ್ಲಿಂದ ಹೋಗಲ್ಲ Anamika. ನೀನೀಗೆ ಮಾತಿಂದ ಹೇಳಿದ್ರೆ ಎಲ್ಲಿ ಕೇಳ್ತೀಯೇ ನಿನ್ನನ್ನ ಎಂದು ಶಾರದಾ ವಾಸಂತಿಯ ಕೈಗಳನ್ನು ಹಿಡಿದುಕೊಂಡು ಮುಂದಕ್ಕೆ ದೊಬ್ಬುತ್ತಾಳೆ. ವಾಸಂತಿ ಕೋಪದಿಂದ ನೋಡುತ್ತಾ, ನನ್ನನ್ನೇ ಹೊರಗ್ ದಪ್ತಿಯ ಶಾರದಾ ಚಿಕ್ಕಿ, ನಿಮ್ಮ ಅಂತ್ಯ ನೋಡ್ತೀನಿ. ನೀವು ಇಟ್ಕೊಂಡ ಸ್ಪೈಸಿ ಚಿಕನ್ ಬಿರಿಯಾನಿ ವ್ಯಾಪಾರನೇ ಇಲ್ಲ ಅಂತ ಮಾಡಿಸ್ತೀನಿ ಎಂದು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ವಾಸಂತಿಯ ಮಾತನ್ನು ಹಚ್ಚಿಕೊಳ್ಳದೆ ಒಬ್ಬರು ರೈಸ್ ಮಾಡ್ತಾ ಇದ್ರೆ ಮತ್ತೊಬ್ಬರು ಚಿಕನ್ ಮಾಡ್ತಾ ಇರ್ತಾರೆ. ಹಾಗೆ ಮಧ್ಯಾಹ್ನವಾಗುತ್ತದೆ. ದಿನದ ಹಾಗೆ ಆ ದಿನ ಕೂಡ ಸ್ಪೈಸಿ ಚಿಕನ್ ಬಿರಿಯಾನಿ ರೆಡಿ ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾರೆ. Anamika ಕೈಯಿಂದ ತಯಾರು ಮಾಡಿದ ಸ್ಪೈಸಿ ಚಿಕನ್ ಬಿರಿಯಾನಿಗೆ ಅಭ್ಯಾಸ ಪಟ್ಟವರೆಲ್ಲ ಬಂದು ತಿಂತಾ ಇರ್ತಾರೆ. ಪ್ರಸಾದನಿಗೆ ದುಡ್ಡು ಕೊಡ್ತಾ ಇರ್ತಾರೆ. ಸರಿಯಾಗಿ ಆಗಲೇ ವಾಸಂತಿ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಆಫೀಸ್ಗೆ ಹೋಗುತ್ತಾಳೆ. ಅಲ್ಲಿ ಬಹಳ ಸಿನ್ಸಿಯರ್ ಆಗಿ ಕೆಲಸ ಮಾಡ್ತಾ ಇರುವ ಆಫೀಸರ್ ಅರವಿಂದನ್ನ ಭೇಟಿ ಆಗ್ತಾಳೆ. ನಮಸ್ತೆ ಸರ್, ನನ್ನ ಹೆಸರು ವಾಸಂತಿ, ಅತ್ತೆ ಸೊಸೆಯರ ಮೇಲೆ ಫಿರ್ಯಾದಿ ಕೊಡ್ಬೇಕು ಅಂತ ಬಂದಿದ್ದೀನಿ. ಇಲ್ಲಿ ನೋಡಿ ವಾಸಂತಿ ಅವರೇ, ಇದು ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್, ಇಲ್ಲಿ ಅತ್ತೆ ಸೊಸೆಯರ ಫಿರ್ಯಾದಿ ತಗೊಳ್ಳೋದಿಲ್ಲ. ನೀವು ಹೋಗಿ ನಿಮ್ಮ ಹತ್ತಿರವಿರುವ ಪೊಲೀಸ್ ಸ್ಟೇಷನ್ ಅಲ್ಲಿ ಕೊಡಿ. ಅಲ್ಲಿ ಅವರು ಅತ್ತೆ ಸೊಸೆಯರ ವಿಷಯ ನೋಡ್ಕೋತಾರೆ. ಅವರನ್ನ ಸ್ಟೇಷನ್ಗೆ ಕರೆಸಿ ತಕ್ಕ ವಿಧವಾದ ಕೌನ್ಸಿಲಿಂಗ್ ಕೊಡ್ತಾರೆ. ಇನ್ನೊಂದ್ಸಲ ನಿಮ್ಗೆ ತೊಂದರೆ ಕೊಡದ ಹಾಗೆ ಅತ್ತೆ ಸೊಸೆಯರು ಕೂಡ ಇರ್ತಾರೆ. ಅಯ್ಯೋ ಸರ್, ಅತ್ತೆ ಸೊಸೆಯರು ನನಗೆ ತೊಂದರೆ ಕೊಡ್ತಾ ಇಲ್ಲ ಸರ್, ಜನರೆಲ್ಲರಿಗೆ ಕಷ್ಟ ಕೊಡ್ತಾ ಇದ್ದಾರೆ. ಅದೇ ವಾಸಂತಿ ಅವರೇ, ನಾನು ನಿಮ್ಮ ಹತ್ರವಿರುವ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂದೆಲ್ಲ ವಿವರವಾಗಿ ಹೇಳಿ, ಎಲ್ಲ ಅವರೇ ನೋಡ್ಕೋತಾರೆ. ಸರ್, ನಾನು ಹೇಳ್ತಾ ಇರೋದು, ನಾವಿರ್ತಾ ಇರುವ ಏರಿಯಾದಲ್ಲಿರುವ ಅತ್ತೆ ಸೊಸೆಯರು ಯಾವಾಗ್ಲೂ ಗಲಾಟೆ ಮಾಡ್ತಾ ಬೈಕ್ ಅಂತ ನಮ್ಗೆ ಮನಃಶಾಂತಿ ಇಲ್ಲದ ಹಾಗೆ ಮಾಡ್ತಾ ಇರುವ ಅತ್ತೆ ಸೊಸೆಯರ ಬಗ್ಗೆ ಅಲ್ಲ, ಮತ್ತೆ ಏನಾದ್ರೂ ಟಿವಿ ಸೀರಿಯಲ್ ಬಗ್ಗೆನಾ?
ಟಿವಿ ಸೀರಿಯಲ್ ಕೂಡ ಅಲ್ಲ ಸರ್. ಕಲಬೆರಕೆ ಫುಡ್ ಮಾರ್ತಾ ಜನರ ಆರೋಗ್ಯದ ಜೊತೆ ಆಟವಾಡ್ತಾ ಇರುವ ಅತ್ತೆ ಸೊಸೆಯರ ಬಗ್ಗೆ ಫಿರ್ಯಾದಿ ಮಾಡ್ಬೇಕು ಅಂತ ಬಂದೆ. ಏನು ಕಲಬೆರಕೆ ಮಾರ್ತಾ ಇದ್ದಾರಾ? ಏನು, ಯಾರು, ಯಾವಾಗಿಂದ ಹೇಳಿ? ಯಾರು ಈ ಕಲಬೆರಕೆ ಫುಡ್ ಮಾರ್ತಾ ಇದ್ದಾರೆ? ಅವ್ರು ಎಲ್ಲಿರ್ತಾರೆ? ಅವ್ರು ಮಾರ್ತಾ ಇರುವ ಫುಡ್ ತಿಂದು ಎಷ್ಟು ಜನ ಸತ್ತು ಹೋಗಿದ್ದಾರೆ? ಎಷ್ಟು ಜನ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ? ಈಗ ಅವರು ಯಾವ ಹಾಸ್ಪಿಟಲ್ ಇದ್ದಾರೆ ಹೇಳಿ ವಾಸಂತಿ ಅವರೇ. ಈಗಲೇ ಹೋಗಿ ಅವ್ರ ಹೋಟೆಲ್ಗೆ ಚೆಕ್ ಮಾಡ್ತೀನಿ. ನೀವು ಹೇಳಿದ ಹಾಗೆ ಕಲಬೆರಕೆ ಇದ್ರೆ ಖಚಿತವಾಗಿ ಎಂದು ಅರವಿಂದನ ಮಾತು ಪೂರ್ತಿಯಾಗುವ ಮೊದಲೇ ವಾಸಂತಿ ಮಾತಿನ ಮಧ್ಯದಲ್ಲಿ ಸೇರ್ಕೊಂಡು, ಆ ಅತ್ತೆ ಸೊಸೆಯರನ್ನ ಖಚಿತವಾಗಿ ನೇಣು ಶಿಕ್ಷೆ ಹಾಕಿ ಸರ್. ಹೆಂಗಸ್ರಲ್ವಾ, ಸ್ವಲ್ಪವೂ ಕರುಣೆ ದಯೆ ತೋರಿಸಬೇಡಿ. ನಾನು ಕೊಡಬೇಕಾದ ಫಿರ್ಯಾದಿ ಕೊಟ್ಟಿದ್ದೀನಿ, ಇನ್ನು ನೀವು ಮಾಡಬೇಕಾದ ಕೆಲಸ ಮಾಡಿ ಎಂದು ಅರವಿಂದನಿಗೆ ಶಾರದಾ ಅನಾಮಿಕರು ಮಾಡುತ್ತಾ ಇರುವ ಸ್ಪೈಸಿ ಚಿಕನ್ ಬಿರಿಯಾನಿ ಬಗ್ಗೆ ಹೇಳ್ತಾಳೆ. ಅರವಿಂದನಿಗೆ ನಿಜವಾಗಿಯೂ ಕೋಪ ಬರುತ್ತೆ. ಈ ಕಲಬೆರಕನ ಅಡ್ಡವಾಗಿ ತೊಲಗಿಸೋದಕ್ಕೆ ನಾವಿಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀವಿ ವಾಸಂತಿಯವರೇ. ತಪ್ಪಿತಸ್ಥರು ಯಾರಾದ್ರೂ ಎಂತವರಾದ್ರೂ ಬಿಡೋದಿಲ್ಲ. ಎಂತಹ ರೆಕಮೆಂಡೇಶನ್ ಅನ್ನು ನಾನು ಹಚ್ಕೊಳ್ಳಲ್ಲ ಎಂದು ಹೇಳಿ ಅರವಿಂದ್ ಅಲ್ಲಿಂದ ಹೊರಡುತ್ತಾನೆ. ವಾಸಂತಿ ವ್ಯಂಗ್ಯವಾಗಿ ನಗುತ್ತಾ, ಶಾರದಾ ಚಿಕ್ಕಿ, ನನ್ನನ್ನ ಹೊರಗೆ ದಬ್ಬಿದೆ ಅಲ್ವಾ? ಈಗ ನೋಡು, ಎಲ್ರ ಮುಂದೆ ನಿಮ್ಮ ಮರ್ಯಾದೆ ಎಲ್ಲ ಹೋಗುತ್ತೆ. ಫುಡ್ ಸೇಫ್ಟಿ ಆಫೀಸರ್ ಅರವಿಂದ್ ಅವರು ನಿಮ್ಮ ಹತ್ರ ಬರ್ತಾ ಇದ್ದಾರೆ. ಪರ್ಮಿಷನ್ ಇಲ್ಲ ಅಂತ ಕಲಬೆರಕೆ ಅಂತ ನಿಮ್ಮ ವ್ಯಾಪಾರವನ್ನ ಮುಚ್ಚಿಬಿಡ್ತಾರೆ. ನಿಮ್ಗೆ ಗಲ್ಲು ಶಿಕ್ಷೆ ಬರುತ್ತೆ. ನಾನು ಹ್ಯಾಪಿಯಾಗಿರ್ತೀನಿ ಎಂದು ಹೇಳಿ ಅಲ್ಲಿಂದ ಆಟೋದಲ್ಲಿ ಸ್ಪೈಸಿ ಅತ್ತೆ ಸೊಸೆಯರ ಬಿರಿಯಾನಿ ಮಾರ್ತಾ ಇರುವ ಜಾಗಕ್ಕೆ ಹೊರಡುತ್ತಾಳೆ. ಅತ್ತೆ ಸೊಸೆಯರು ಸ್ಪೈಸಿ ಚಿಕನ್ ಬಿರಿಯಾನಿ ಮಾರ್ತಾ ಇರ್ತಾರೆ. ಅರವಿಂದ್ ಒಂದು ಆಫೀಸರ್ ಹಾಗಲ್ಲದೆ ಬಿರಿಯಾನಿ ತಿನ್ನಲಿಕ್ಕೆ ಬಂದ ಜನರ ಹಾಗೆ ಪ್ರಸಾದ್ ಹತ್ರ ಬರ್ತಾನೆ. ಎಷ್ಟು ಯಜಮಾನ್ರೆ? ಸಿಂಗಲ್ ಬಿರಿಯಾನಿ ಆದ್ರೆ 100 ರೂಪಾಯಿ ಸ್ವಾಮಿ, ಡಬಲ್ ಆದ್ರೆ 200. ಹೇಳಿ ಸ್ವಾಮಿ, ನಿಮ್ಗೆ ಯಾವ್ದು ಬೇಕು? ಸಿಂಗಲ್ ಬೇಕಾ ಡಬಲ್ ಬೇಕಾ? ನೀವು ತಿನ್ಬೇಕು ಅಂದ್ರೆ ಸಿಂಗಲ್ ತಗೊಳ್ಳಿ ಸ್ವಾಮಿ. ಮನೆ ಹತ್ರ ಇರುವ ಮೇಡಮ್ ಮಕ್ಕಳಿಗಾದ್ರೆ ಡಬಲ್ ತಗೊಳ್ಳಿ. ನಾಲ್ವರು ಹೊಟ್ಟೆ ತುಂಬಾ ತಿನ್ಬಹುದು, ಎಂತಹ ಕಷ್ಟನೂ ಇರೋದಿಲ್ಲ. ಮೊದಲು ಸಿಂಗಲ್ ಕೊಡಿ ಯಜಮಾನ್ರೆ, ನಾನು ತಿಂದು ನೋಡ್ತೀನಿ, ಅದು ಹಿಡಿಸಿದ್ರೆ ಆಗ ಡಬಲ್ ತಗೊಂಡು ಹೋಗ್ತೀನಿ. ತಗೊಳ್ಳಿ 100 ರೂಪಾಯಿ ಎಂದು ಹೇಳಿ ಅರವಿಂದ್ ದುಡ್ಡು ಕೊಡುತ್ತಾನೆ. ಪ್ರಸಾದ್ ದುಡ್ಡನ್ನು ತೆಗೆದುಕೊಂಡು, ಶಾರದಾ, ಈ ಸ್ವಾಮಿಯವರಿಗೆ single plate spicy chicken biryani ಕೊಡು. ಸರಿ ಕಣ್ರಿ ಎಂದು ಹೇಳಿ ಶಾರದಾ ಒಂದು ಪ್ಲೇಟ್ ಅಲ್ಲಿ ಸ್ಪೈಸಿ ಚಿಕನ್ ಬಿರಿಯಾನಿಯನ್ನೇ ಹಾಕಿ ಕೊಡುತ್ತಾಳೆ. ಅರವಿಂದ್ ಅಲ್ಲಿ ಸ್ಪೈಸಿ ಚಿಕನ್ ಬಿರಿಯಾನಿ ತಿಂತಾ ಇರುವ ಮತ್ತೊಂದು ವ್ಯಕ್ತಿ ಜೊತೆ ಮಾತಾಡ್ತಾ ಇರ್ತಾನೆ. ಅವನು ಹೇಳಿದ ಮಾತು ಅರವಿಂದನಿಗೆ ಹಿಡಿಸುತ್ತದೆ. ಅತ್ತೆ ಸೊಸೆಯರು ಮಾರುತ್ತಾ ಇರುವ ಸ್ಪೈಸಿ ಚಿಕನ್ ಬಿರಿಯಾನಿ ಕೂಡ ಹಿಡಿಸುತ್ತೆ. ಅದರಲ್ಲಿ ಯಾವ ರೀತಿಯ ಕಲಬೆರಕೆ ಕೂಡ ಇಲ್ಲವೆಂದು ಅರ್ಥವಾಗುತ್ತೆ. ಇನ್ನು ವಾಸಂತಿ ಕೂತ್ಕೊಂಡ ಆಟೋ ಅತ್ತೆ ಸೊಸೆಯರ ಸ್ಪೈಸಿ ಚಿಕನ್ ವ್ಯಾಪಾರಕ್ಕೆ ಸ್ವಲ್ಪ ದೂರದಲ್ಲಿ ನಿಲ್ಲುತ್ತೆ. ಶಾರದಾ ಅನಾಮಿಕಳ ಜೊತೆ ನಗುತ್ತಾ ಮಾತನಾಡುತ್ತಾ ಇರುವ ಅರವಿಂದ್ ನೋಡಿ ಶಾಕ್ ಆಗುತ್ತಾಳೆ. ಅತ್ತೆ ಸೊಸೆಯರು ದುಡ್ಡು ಕೊಟ್ಟು ಆಫೀಸರ್ನ ಕೊಂಡ್ಕೊಂಡಿರ್ತಾಳೆ. ಆಫೀಸರ್ನ ಕೂಡ ಗಟ್ಟಿಯಾಗಿ ಕೇಳ್ತೀನಿ, ಈಗ್ಲೇ ಹೋಗಿ ಆಫೀಸರ್ನ ಬೈತೀನಿ ಎಂದು ಆಟೋದಿಂದ ಇಳಿದು ಗಬಗಬ ಅರವಿಂದ್ ಹತ್ರ ಬರ್ತಾಳೆ.
ಎಷ್ಟಕ್ಕೆ ಮಾರಾಟವಾದ್ರಿ ಸರ್ ಎಂದು ವಾಸಂತಿ ಅನ್ನುತ್ತಲೇ ಕೋಪದಿಂದ ಅರವಿಂದ್ ವಾಸಂತಿಯನ್ನು ನೋಡಿ, ಇಲ್ಲಿ ನೋಡಿ ವಾಸಂತಿ ಅವರೇ, ಬಾಯಿಗೆ ಬಂದ ಹಾಗೆ ಮಾತಾಡಬೇಡಿ. ನೀವು ಹೇಳಿದ ಹಾಗೆ ಇಲ್ಲಿ ಎಂತಹ ಅತ್ತೆ ಸೊಸೆರು ಎಂತಹ ಕಲಬೆರಕೆ ಫುಡ್ ವ್ಯಾಪಾರ ಮಾಡ್ತಾ ಇಲ್ಲ. ಎಲ್ಲ ವಿಧದಿಂದ ಉತ್ತಮವಾದ ಸಾಮಗ್ರಿನೇ ಉಪಯೋಗಿಸ್ತಾ ಇದ್ದಾರೆ. ಇಲ್ಲಿ ನೋಡಮ್ಮ ವಾಸಂತಿ, ನಾನು ಫುಡ್ ವ್ಯಾಪಾರ ಮಾಡ್ತಾ ಇದ್ದೀನಿ ಹೊರತು ಕಲಬೆರಕೆ ಫುಡ್ ಅಲ್ಲ. ಉತ್ತಮವಾದ ಸಾಮಗ್ರಿನೇ ಹಾಕಿ ಮಾಡ್ತಾ ಇದ್ದೀವಿ. ನಾನು ನಂಬೋದಿಲ್ಲ, ನೀವು ಮಾರಾಟವಾಗಿದ್ದೀರಿ ಸರ್. ನಿಮ್ ಮೇಲೆ ನಾನು ಪೊಲೀಸ್ ಸ್ಟೇಷನ್ ನಲ್ಲಿ ಫಿರ್ಯಾದಿ ಕೊಡ್ತೀನಿ. ಅಷ್ಟು ಶ್ರಮ ನಿಮ್ಗೇನಕ್ಕೆ ಹೇಳಿ? ನಾನೇ ನಿಮ್ಮನ್ನ ಹತ್ರವಿದ್ದು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತೀನಿ. ನನ್ನನ್ನ ಬೈದದ್ದಕ್ಕೆ ನಾನು ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಷಯ ಏನು ಅಂದ್ರೆ, Anamika ಅಲ್ಲಿ ಸ್ಪೈಸಿ ಚಿಕನ್ ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ಅನುಮತಿ ಕೂಡ ತಗೊಂಡಿದ್ದಾಳೆ ಎಂದು ಹೇಳಿ ವಾಸಂತಿ ಕೈಗಳಿಗೆ ಸಂಕೋಲೆ ಹಾಕುತ್ತಾನೆ ಅರವಿಂದ್. ಅದನ್ನು ನೋಡಿ ಅತ್ತೆ ಸೊಸೆಯರಿಬ್ಬರು ನಗುತ್ತಾರೆ. ವಾಸಂತಿ ಜೈಲ್ಗೆ ಹೋಗುತ್ತಾಳೆ. ಆ ದಿನದಿಂದ ಮತ್ತಷ್ಟು ಹೆಚ್ಚಾಗಿ ಜನರು ಬರಲಿಕ್ಕೆ ಶುರು ಮಾಡುತ್ತಾರೆ. ಅತ್ತೆ ಸೊಸೆಯರ ಸ್ಪೈಸಿ ಚಿಕನ್ ಬಿರಿಯಾನಿ ವ್ಯಾಪಾರ ಮತ್ತಷ್ಟು ಜೋರಾಗಿ ನಡೆಯುತ್ತಾ ಇರುತ್ತದೆ. ಹೀಗೆ ಆ ಅತ್ತೆ ಸೊಸೆಯರು ಆನಂದದಿಂದ ಜೀವಿಸುತ್ತಾ ಇರ್ತಾರೆ.